ಏನೇ ಇವತ್ತು ಹೊರಗ ಕುಂತ್ಬಿಟ್ಟಿ? ಸಂಜೆ ಆಯ್ತಾ ಬಂತು, ಈಟು ತಗ ಹೊರ ಕುತ್ಕೊಂಡು ಏನ್ ನೋಡ್ತಿದೀಯಾ?
ಏ ನಿಂದೇನ ಗೋಳು, ಹೊರಗೆ ಕುಂದ್ರಂಗಿಲ್ಲ, ನಿಂದ್ರಂಗಿಲ್ಲ, ಮಾತಾಡೋಂಗಿಲ್ಲ ಯಾರ ಜೊತೆಗೂ. ಎಲ್ಲಿ ನೋಡಿದ್ರಲ್ಲ ನನ್ನ ಮನೆ, ಎಲ್ಲಿ ನೋಡಿದ್ರಲ್ಲ ನನ್ನ ಮನೆ. ಏ ಮಾರಮ್ಮ ಬೇಸ್ ಹೇಳಕತ್ತ, ನೀವೆಲ್ಲ ಬೇಸ್ ಇರಕ್ಕಿಲ್ಲ. ನನ್ನ ಜೊತೆಕ ಬೇಸ್ ಮಾತಾಡಿ ಬೇಸ್ ಮಾತಾಡ್ತೀನಿ, ಇಲ್ಲ ಅಂದ್ರೆ ದೊಡ್ಡ ದೊಡ್ಡ ಜಗಳ ನಡ್ದೋಗ್ತಾವ.
ಒಂದು ಸುಳ್ಳಾದರೂ ನುಡಿ ಎಣ್ಣೆ, ನಿನ್ನ ಪ್ರಿಯತಮ ನಾನೇ ಎಂದು ಆ ಕಣ್ಣಲ್ಲೇ ನಾ ಇರುವೆ. ಯವ್ವ ಯವ್ವ ಯವ್ವ, ಇದ್ಯಾವ್ದವ ನಾಯಿ ಮರಿ ಹಿಂಗ್ ನಡ್ಕೋಯ್ತಾನ? ನಮ್ಮೂರಕ್ಕಿದೆ ಮೊದಲಕ್ಕಿಂತ ನೋಡ್ತಿರೋದು. ಯಾವಳ ಇವ ಇವಳು? ಏ ಬಗಡಿ, ಯಾರೇ ನೀನು? ಏನೇನ ಬೈತಿದ್ದೆಲ್ಲ ಏನೇ ಮುತ್ಕಿ, ಎದಕ್ಕಂಗ್ ಬೈತಿ? ಓ, ನೀ ಬಾಡಿಗೆ ಕೊಟ್ಟೆ, ನಾ ಬಾಡಿಗೆ ಕತ್ತೀವಿ. ನೀನ್ ಮಾತಾಡಕ್ ಕೂಡ್ದು, ನೀನ್ ಮಾತಾಡಕ್ ಕೂಡ್ದು. ನಾನು ಇದೇ ನಿಮ್ಮಪ್ಪನ ರೋಡು, ನಾನು ಇಷ್ಟ ಬಂದಂಗೆ ಓಡಾಡ್ತೀನಿ, ಇಷ್ಟ ಬಂದಂಗೆ ಇರ್ತೀನಿ. ಏನು ಏನೆಂದು ಎದಕ್ಕ ಏನೇನು ಬೈತಿ? ಏನೇ ಏನು? ಹಾ, ಯಾರು ಬಾಡಿಗೆ ಕೊಟ್ಟಿರೋದು? ನಾನು ಕೊಟ್ಟಿರೋದು ಅವ ಹುಡುಗಿ ಲಕ್ಷ್ಮಿಗೆ ಒಬ್ಳಿಗೆ. ಹ್ಞೂ, ನೀನ್ಯಾರು? ನೀನೇ ಅವಳು? ಒಳ್ಳೆ ತುಂಡು ಪಂಡು ಬಟ್ಟೆ ಹಾಕೊಂಡು, ಈ ಥರ ಪ್ಯಾಂಟ್ ಹಾಕೊಂಡು, ಹಾ, ಒಳ್ಳೆ ಮೈಯೆಲ್ಲ ಕಾಣುವಂಗ ಯಾವಳಮ್ಮಿ ನೀನು? ಎದಕ್ಕಮ್ಮಿ ಎದಕ್ಕಮ್ಮಿ ಬನ್ನಿ ನಮ್ಮೂರಕ್ಕ? ಓ, ನಿಂಗೆ ಯಾರು ಅಂತ ಗೊತ್ತಾನಿಲ್ವೇ? ನಾನೇ ಲಕ್ಷ್ಮಿ. ನೋಡ್ರಿ ಒಂದ್ ಕಿತನನ. ನಾನು ಬೆಂಗಳೂರಕ್ಕಿದ್ದಾಗ ಇಂಥ ಬಟ್ಟೆಗಳೆಲ್ಲ ಹಾಕತ್ತಿದ್ದೆ, ಅದಕ್ಕೆ ನಾನು ಇದು ಬಟ್ಟೆ ಹಾಕೊಂಡು ಓಡಾಡ್ತಿದ್ದೀನಿ. ಎಷ್ಟು ಚಂದ ಕಾಣ್ತೈತಲ್ಲ ಈ ಬಟ್ಟೆ.
ಅಯ್ಯಯ್ಯೋ, ಇವಳು ಲಕ್ಷ್ಮಿಯೇ? ಇವು ಹೆಣ್ಮಗ. ನಾನು ಯಾರಪ್ಪ ಹೊಸ ಫಿಗರ್ ಬಂದ್ಬಿಟ್ಟದಲ್ಲ ನಮ್ಮ ಊರಾಕ ಅಂತಕಂದು, ಇದು ಲಕ್ಷ್ಮಿಯೇ? ಅಯ್ಯಯ್ಯೋ, ಈ ಮುದವಿಗೇನು ಬಂತ? ಹಾಂ, ಪ್ಯಾಂಟ್ ಟೀ ಶರ್ಟ್ ಹಾಕೊಂಡು ತಿರ್ಗಾಡುವಂಥದ್ದು. ಅಯ್ಯೋ ಬೊಗಣಿ.
ಏನಾ ನೀನ್ ಲಕ್ಷ್ಮಿನಿಯೇ? ಅಯ್ಯೋ ತಾಯಿ, ನೀನು ಮೊದಲೇ ಹೇಳ್ಬೇಕು ತಾನೆ ನಮ್ಮೂರಕ್ಕ ನಾನು ಪ್ಯಾಂಟ್ ಟೀ ಶರ್ಟ್ ಹಾಕತ್ತೀನಿ, ಹಿಂಗ್ ಓಡಾಡ್ತೀನಿ ಬಿಡ್ತೀನಿ ಅಂತೇಳಿ. ನಾ ಇದೇ ಮೊದಲನೇ ಕಿತ್ತಕವ ನಮ್ಮೂರಾಗ ಇಂಥ ಬಟ್ಟೆಗಳು ಹಾಕಂದ್ರೆ ಹೆಣ್ಮಕ್ಳು ನೋಡಿದ್ದು. ಹಾ, ನಮ್ಮೂರಾಗ ಯಾರು ಹಿಂಗ್ ಮಾಡಿದ್ದಿಲ್ಲ. ಇದೆಲ್ಲ ಫ್ಯಾಷನ್ ಕರೆಂಟಿ, ಹಿಂಗ್ ಫ್ಯಾಷನ್ ಆಗಿರ್ಬೇಕು. ಹಿಂಗಿಲ್ಲ ಅಂದ್ರೆ ಹೆಂಗೆ ಹೇಳು? Fashion, fashion lady, fashion, fashion ಅಂತ ಫ್ಯಾಷನ್. ಹಾ, ಅದೇನೋ ಒಳ್ಳೆ ಮೈ ಹಾಕಕ ಮೈಗೆಲ್ಲ ಅಂಟ್ಕೊಂಡಿರೋ ಅಂತ ಬಟ್ಟೆಗಳು ಹಾಕೊಳ್ಳೋದು ಫ್ಯಾಷನ್ ಅಂತೆ ಫ್ಯಾಷನ್. ಥೂ, ನಮ್ಮನ್ನ ನೋಡ್ರಿ, ಮೈ ತುಂಬಾ ಸೀರೆ ಉಟ್ಕೋಬೇಕು. ಓಹೋ, ಮೈ ತುಂಬಾ ಸೀರೆ ಉಟ್ಕೋಬೇಕು ಅಂತೀರಿ. ನೋಡ್ರಿ, ಒಕ್ಲ ಕಾಣ್ತದೆ, ಕುಪ್ಸ ಎಲ್ಲ ಕಾಣ್ತದೆ. ನಿಮ್ದೆಲ್ಲ ಮೈ ಕಾಣ್ಬೋದು, ನಾವೆಲ್ಲ ಹಂಗೆ ಉಟ್ಕೋಬೇಕಲ್ಲ. ನೀವು ಮೈ ತುಂಬಾ ಸೀರೆ ಅಂದ್ರೆ ತುಂಬಾ ಉಟ್ಕೋಬೇಕಪ್ಪ.
ಇವ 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 ಇವಳು ಅವಳವ ಬೊಗಣಿ. ಹಾಂ, ಸಾವ್ಕಾರ ಮನೆ ತಕೋಗಿ ಬರಮ್ಮ ಬಾ ಅಂದ್ಬಿಟ್ಟು ನಂಗೆ ಗಂಡ ಕರ್ಕ ಬಂದ್ರ ಇವಳು ಯಾವಳು? ಇಂಥ ಬಟ್ಟೆ ಹಾಕೊಂಡು ಸಾವ್ಕಾರ ಮನೆ ಹತ್ರ ನಿಂತವಳಲ್ಲಪ್ಪ. ಯವ್ವೋ, ಇವಳು ಯಾವಳವ ಇವಳು? ಇಂಥವಕ್ಕೆಲ್ಲ ಮನೆ ಕೊಟ್ಟಿದ್ದಾಳೆ ಇವಮ್ಮ ಸಾವ್ಕಾರ್ಗಿತ್ತಿ.
ಆದ್ರೂ ನಮ್ಮ ಗುಂಡಿನ ಈ ಥರ ಬಟ್ಟೆ ಹಾಕಂದ್ರೆ ಹೆಂಗೆ ಚಂದ ಕಾಣ್ತಾಳಲ್ಲ. ನಮ್ಮ ಗುಂಡಿಗೂ ಒಂದು ಕಿತ ಇಂಥ ಬಟ್ಟೆಗಳು ಹಾಕಿಸ್ಬೇಕು. ಗುಂಡಿ ಗುಂಡು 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 ಗುಂಡಮ್ಮ, ಗುಂಡು ಗುಂಡು ಗುಂಡಮ್ಮ.
ನಂಗಂತಿದ್ದಲಮಿ ನಂಗಂತಿದ್ದಲಮಿ ಮಾರಮ್ಮ, ಈ ಊರಾಕ ಬ್ಲೌಸಿಂಗ್ ಹಾಕಂತಿ, ಮ್ಯಾಗ ಒಂದು ದಾವಣಿ ಸುತ್ಕೊ ವೇಲ್ ಸುತ್ಕೊ ಮೈ ಕಾಣಬಾರ್ದು ಅಂತೇಳಿ. ಈಕೆ ಅವಳ ನೋಡು, ಮೈ ಗಂಟು ಅಂತದೆ ಬಟ್ಟೆ ಹಾಕ ಬಂದವಳೆ. ಇಂಥವ್ರಿಗೆಲ್ಲ ಬಾಡಿಗೆ ಕೊಟ್ಟು ಮನ್ಯಾಗ ಇಟ್ಕಂದಿ, ನಮ್ಮಂತಿವ್ರಿಗೆ ಏನಾಗಿತ್ತವ ತಾಯಿ ನಿನ್ಗ?
ಏ ಈ ಊರ್ ಜನಕ್ಕೆಲ್ಲ ಹೇಳಿ ಹೇಳಿ ನನಗೆ ಸಾಕಾಗೋಗ್ಬಿಟ್ಟದೆ. ಹ್ಞೂ, ನಾನು ಲಕ್ಷ್ಮಣಪ್ಪನ ಇಡ್ತೀನಿ ಲಕ್ಷ್ಮಿ. ಹ್ಞೂ ಸರಿಯಾ, ನಾನು ಈ ಊರಕ್ಕ ಹೊಸ್ದಾಗಿ ಬಂದಿರೋ ಹೆಣ್ಣು. ಹ್ಞೂ, ನಮ್ಮ ಇಷ್ಟ ಬಂದಂಗೆ ಇರ್ತೀವಿ, ನಮ್ಮ ಇಷ್ಟ ಬಂದಂಗೆ ಆಡ್ತೀವಿ. ಓ, ನಿಮ್ಮ ಊರಕ್ಕೆ ಬಂದ್ಬಿಟ್ಟಿವಿ ಅಂದ್ರೆ ಹಂಗ ನೀನು ಹೇಳ್ದಂಗೆ ಬಟ್ಟೆ ಹಾಕಬೇಕು, ನೀನು ಹೇಳ್ದಂಗೆ ಕುಡಿಬೇಕು, ಹಂಗ ಇರ್ಬೇಕು ಅನ್ನೋದು ಎತ್ತೈತಿ. ಹ್ಞೂ, ನನ್ನ ಗಂಡ ಪಡ್ಕೊಂತಿದ್ದ ಅಂದ್ಬಿಟ್ಟು ಸೀರೆ ಉಟ್ಕೊಂತಿದ್ದಿ. ಹ್ಞೂ, ಇವಾಗ ಬಟ್ಟೆನೂ ಇಂಥವು ಹಾಕಬಾರ್ದು ಅಂದ್ರೆ ವಾಕಿಂಗ್ ಮಾಡೋ ಟೈಮಾಗ ಇಂಥವೇ ಹಾಕೋದು. ನಾನು ಹಿಂಗೆ ಹಾಕೊಳ್ಳೋದು, ಏನು ಮಾಡ್ತೀರಿ? ಓ ಅಲ್ಲಲ್ಲ, ಈ ಬೊಗಣಿ ನೋಡು, ಬೊಗಣಿ ಹೆಂಗ್ ಹೋಗ್ತಾಳ. ಹಾ, ಮೈ ಅಂಡ್ ಪಂಡ ಎಲ್ಲ ಕಾಣುವಂಗ ಮೈಯ ಬಟ್ಟೆ ಹಾಕೊಂಡು ಹೋಯ್ತಾಳ. ಹಾ, ಬೇಸ ಹಾಕಬೇಕವ ಹೆಣ್ಮಕ್ಳು ಸೀರೆ ಉಟ್ಕೋಬೇಕು, ಇಲ್ಲ ಫ್ರಾಕ್ ಹಾಕಬೇಕು, ಆ ದೊಡ್ಡ ದೊಡ್ಡ ಬಟ್ಟೆಗಳು ಹಾಕೊಬೇಕು. ಅದನ್ಬಿಟ್ಟು ಮೈ ಕಾಣುವಂಗ ಬಟ್ಟೆ ಹಾಕೋಯ್ತಾಳ, ಮೈ ಗಂಟುವಂಗ ದರಿದ್ರದವ. ಬೇಸ್ ಬೇಸು, 2 ಲಕ್ಷ ಲೀಸ್ಗೆ ಹಾಕಿಸ್ಕೊಂಡಿವಿ, ಬಾಡ್ಕಾಗದೀವಿ ಅನ್ಬಿಟ್ಟು ಸುಮ್ಮನೆ ಅದೀನಿ. ಇಲ್ಲ ಅಂದಿದ್ರ ಈ ಮನೆಯ ಖಾಲಿ ಮಾಡ್ಕೊಂಡು ಫಸ್ಟ್ ಹೊಂಟು ಬಿಡ್ತಿದ್ದೀನಿ. ನನ್ನ ಗಂಡಂದು 2 ಲಕ್ಷ ಹೋಯ್ತೆ ಅನ್ಬಿಟ್ಟು ತೆಪ್ಪಗದೀನಿ. ನಿಮ್ಮ ಮನೆಯಾಗ ನನ್ನ ಗಂಡನೇ ಅದೇ ಅಂದಿದ್ದು, 2 ಲಕ್ಷ ರೂಪಾಯಿ ಹೂವ ಬಿಡುತ್ತೆ ಅಂತೇಳಿ. ವಾ, ನನ್ನ ಮೈ ಕಾಣುವಂಗಾರ ಹಾಕಂತೀನಿ, ಮೈ ಬಿಚ್ಚುವಂಗಾರ ಹಾಕಂತೀನಿ, ಎದಕ್ಕೆ ಬೈತಿ? ವಾ, ನಾಳೆಯಿಂದ ನೋಡು ಮೈ ಕಾಣುವಂಗ ಬರೀ ಒಳಗಡೆ ಪುಟ್ಕೋಸಿ ಮಾತ್ರ ಹಾಕಬತ್ತೀನಿ ಹಿಂಗಾಡಿ ಅಂದ್ರೆ.
ನೀನೇನೇ ಅಮ್ಮ ಮಾತಾಡ್ತಿದ್ರೆ ಅಲ್ಲಿ ಕರ್ಕೊಂಡು ನಿಂತಿ, ಅಲ್ಲಿ ಮುರ್ದಾಕ್ಬಿಡ್ತೀನಿ. ಹಾಂ ಬೋಸಡಿ ಮಗನ, ಹಾಂ ನೋಡು ನೋಡು ಅಲ್ಲಿ ಕಿರಿದ ಅಲ್ಲ. ಯವ್ವೋ, ನನ್ನ ಗಂಡನ ಮಂದಿ ನೋಡು ಅಲ್ಲಿ ಕಿರುವಂಗ ಅದ್ನಲ್ಲವ್ವ.
ಏ ರೂಪ, ನಾನು ಯಾಕೆ ಅವಳು ನೋಡಲ್ಕಿರೀನಿ? ನನ್ನ ಪಕ್ಕನೆ ರೂಪವಂತೆ ಗುಣವಂತೆ ಇರ್ಬೇಕಾದ್ರೆ ನಾನು ಯಾಕೆ ಆಯಮ್ಮನ ನೋಡಲ್ಕಿರಿ? ಹ್ಞೂ, ಅಯ್ಯಮ್ಮ ಏನೋ ಮಾತಾಡ್ತಿದ್ಲಲ್ಲ ಅಂತ ಆ ಕಡೆ ತಿರ್ಕ ನೋಡಿದ್ದು. ನನಗೆ ಆಯಮ್ಮ ಕಟ್ಕೊಂಡು ನಾನೇ ಆಯಮ್ಮ ನೋಡಲ್ಕಿರ್ಲಿ? ಹೆಂಗೆ ಮಾತಾಡ್ಬಾರ್ದು ಕಣ, ಹೆಂಗೆ ಮಾತಾಡ್ಬಾರ್ದು ನನ್ಗೆ ನೀನು.
ಹಾಂ ಬೇಸ್ ಬದಿಕಂದ ಇಲ್ಲ ಅಂದ್ರೆ ನೋಡ್ಬೇಕಿತ್ತು ನಂಗೆ. ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತಿದ್ದಿ. ಅವಳೇ ನೋಡುದು ಅವಳೇ ಮಾಡೋದು, ಹಾಂ ಹಂಗ ತಿರ್ಕ ನೋಡುದು, ಅಲ್ಲಿ ಕಿರಿಯೋದು ಮಾಡಿ ಅಂದ್ರೆ ಅಲ್ಲಿ ಮುರ್ದಾಕ್ಬಿಡ್ತೀನಿ. ಹಾಂ ನನ್ನ ಹೂ ಮಾರ್ಚಲ್ ಒಮ್ಮನ್ ನೋಡ್ತಿದ್ದಲ್ಲ, ಹಂಗೇನಾರು ನೋಡುದು ಮಟ್ಟದು ಮಾಡಿ ಅಂದ್ರೆ.
ನೀ ಕೊಟ್ಟಿದ್ದಕ್ಕವ ನಾನು ನೆಕ್ಲೆಸ್ ಮಾಡಿಸ್ಕೊಬಿಟ್ಟು, ಹ್ಞೂ ಒಂಚೂರು ನಂಗೆ ಕಷ್ಟ ಇತ್ತು ಅಂದ್ಬಿಟ್ಟು ಅಲ್ಲಿ ಇದಕ್ಕೆ ಹೊಲಕ್ಕ ಜಮೀನ್ಗೆ ಹಾಕ್ಬಿಟ್ಟು, ಇಲ್ಲ ಅಂದ್ರೆ ನೀನು ರೊಕ್ಕ ಕೊಟ್ಟು ಫಸ್ಟ್ ನಮ್ಮ ಅಟ್ಟಿಯಿಂದ ಖಾಲಿ ಮಾಡಿಸ್ಬೇಕಣೆ. ನಮ್ಮ ಅಟ್ಟಿಯಿಂದ ಖಾಲಿ ಮಾಡಿಸು. ಏನೇ ಅಲ್ಲಿ ಕಿರ್ಕ ನಿಂತಿ, ಆಕೆ ನೋಡಿ ಏನು ಅಲ್ಲಿ ಕಿರಿತಿ, ಅಲ್ಲಿ ಮುರ್ದಾಕ್ಬಿಡ್ತೀನಿ. ಹಾಂ, ಸಾವುಕಾರ ಅನ್ನೋದು ಕಾಣ್ದಂಗ ನೀನ ಅವಳನ್ನೇ ನೋಡು ಅಲ್ಲಿ ಕಿರಿದ್ ನೀನು.
ಏ, ನಾನು ಅವಳು ನೋಡ ಅಲ್ಕಿರಿತಿಲ್ಲ, ಅವಳ ಬಟ್ಟೆ ನೋಡಲ್ಕಿರಿತಾವನೆ. ಹ್ಞೂ, ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ, ನಾನೇ ಕಾಯಮ್ಮನ ನೋಡಲ್ಕಿರೇನೆ.
ಏನಯ್ಯ ಅಂದಿದ್ದು ನೀನು? ನನ್ನ ಬಟ್ಟೆ ನೋಡಲ್ ಕಿರೀತಿ. ಯವ್ವ, ನಾನೇ ಊರಾಕ ಚೆನ್ನಾಗಿರೋದು ಬಟ್ಟೆ ಹಾಕೊಂಡ್ ಬರಂಗಿಲ್ಲಪ್ಪ. ಹ್ಞೂ, ಇವ್ರ ಆ ಥರ ಅಂದ್ಬಿಟ್ಟು ಹಾ ಮೈ ತುಂಬ ಬಟ್ಟೆ ಹಾಕೊಂಡು ಬಿಚ್ಚಲ ಗೌರಮ್ಮನಂಗೆ ಬರ್ಬೇಕಂತ. ಹ್ಞೂ, ನನ್ನ ಎತ್ಲು ಮಾಡಿರೇ ನೀವು? ಯವ್ವ, ಹ್ಞೂ, ನಾನು ಇವೆಲ್ಲ ಕೇಳಿಸ್ಕೋಬೇಕೆ, ಇವೆಲ್ಲ ನೋಡ್ಬೇಕೆ. ನಾಳೆಯಿಂದ ನೋಡ್ರಿ ಚಲ್ ಚಲೋ ಬಟ್ಟೆ, ತುಂಡು ತುಂಡನ್ ಬಟ್ಟೆಗಳು ಹಾಕೋಬತ್ತೀನಿ.
ಎಲ್ಲ ಎಲ್ಲ ತುಂಡು ತುಂಡಿನ ಬಟ್ಟೆ ಅಂದರೆ ಯಾರ ಥರ ಹಾಕೋ ಬರ್ತಾಳೆ? ಸಣ್ಣ ಸಣ್ಣ ಬಟ್ಟೆ ಹಾಕೋ ಬರ್ತಾಳೇನೋ. ನೋಡಮ್ಮ ನೋಡಮ್ಮ, ಹ್ಞೂ, ಚಂದದಳ ಚಂದದಳ ಹುಡುಗಿ ಚಂದದಳ. ಏನು ಮಾಡ್ತಿ, ಪಕ್ಕದಲ್ಲಿ ಬಗ್ಲಾಗ ಇರ್ತಿ ಇರ್ತಾಳ. ಆದ್ರೆ ಇಂಥ ಹುಡುಗಿರು ಹೋದಾಗ ಕಣ್ಣು ಅತ್ತಗೇ ಹೋಗ್ತವ, ಅತ್ತಗೇ ಹೋಗ್ತವ.
ಈಗಿನ ಕಾಲದಾಗ ಯಾವ ಗಂಡಸ್ರು ತಾನೆ ತುಂಡಿನ ಬಟ್ಟೆ ಹಾಕಿ ಹೋಗಿ ಹುಡುಗಿರ್ನ ನೋಡ್ದಂಗಿರ್ತಾರ, ನೋಡ್ತಾರ. ನೋಡಿದ್ರಾಗ ಏನೈತಿ, ನೋಡಕ್ಕೇನು ಕಾಸು ಕೊಡ್ಬೇಕೆ? ಹೋಗ್ತಿರ್ತಾವ, ನೋಡ್ತಾರ ಎಲ್ಲಾರು ಆಟಿಯೇ.
ಏ ಇವಳ ಮರಮ್ಮ, ನಮ್ಮ ಊರಾಕ ಇಂಥ ಹೆಣ್ಮಕ್ಳು ಬೇಸಲ್ಲ, ಥೂ ದರಿದ್ರದವಕವ.
ನಾನೇನು ಕರ್ಕೊಂಬಂದವಳನ್ನ ಹಟ್ಟಿ ಒಳಕ ಕೂರ್ಸ್ಕೊಂಡೇನಿ. ಬಾಡಿಗೆ ಕೇಳಿದ್ರು ಬಾ, ಬೊಗ್ಗೆ ಕೇಳಿದ್ರು ಹಾಕೊಟ್ಟೇನಿ. ಇವಾಗ ದುಡ್ಡು ಏಕದಮ್ 2 ಲಕ್ಷ ಕೊಡು ಅಂದ್ರೆ ನಾನು ಎಲ್ಲಿಂದ ಕೊಟ್ಟೆ? ಸುಮಾರಾಗ ಅದೇ ಮನೆ ಅಂದ್ಬಿಟ್ಟು 2 ಲಕ್ಷಕ್ಕೆ ಹಾಕಿವ್ನಿ. ಹ್ಞೂ, ನಂದೊಂಚೂರು ಸಾಲ ಇತ್ತು, ಅದು ಇದು ಎಲ್ಲ ತೀರಿಸ್ಕೊಬಿಟ್ಟಿವ್ನಿ. ಇವಾಗ ಎಲ್ಲಿಂದ ತರ್ಮ 2 ಲಕ್ಷ ಕೊಡು ನೀನಿ. ಹ್ಞೂ, ಖಾಲಿ ಮಾಡಿಸ್ತೀನಿ.
ಅಲ್ಲ, ನನಗೆ ಕೊರಳಾಗ ಹಾಕೊಳಕ್ಕೆ ಒಂದು ನೆಕ್ಲೆಸ್ ಮಾಡ್ಸ್ಕೊಂಡಿಲ್ಲ, ಇವಳಿಗೆ 2 ಲಕ್ಷ ರೊಕ್ಕ ಕೊಡ್ಬೇಕಂತ. ಹಾಂ, ಎಲ್ಲಿಂದ ಕಿತ್ ಕಿತ್ತೂರು ಸುಮ್ಮನೆ ನಮಗೇನು? ನಂಗೆಲ್ಲಿಂದ ಗಿಡದಾಗ ಕಿತ್ಕೊಂಡು ಬರೋರು ಏನ? ಯಾವ್ದಾರು ಗಿಡದಾಗ ಊಟತ್ತ ನೋಡ್ತೀನಿ. ಹಾಂ, ಹೂವು ಅವು ಇವು ಉಡತ್ತವು, ದುಡ್ಡು ಗಿಡ್ಡು ಹುಟ್ಟದ ನೋಡ್ತೀನಿ.
ಪೊರಿತ್ತ ಪೊರಿ ಬಂದ್ಲೋ ತೈ ತೈ, ಪೊರಿತ್ತ ಪೊರಿ ಬಂದ್ಲೋ, ಪೊರಿ ತೈ ತೈ ಆರಿತ್ತ ಬಂದಲೋ.
ಇವನು ಯಾವನೇ ಇವನು ಹಿಂಗ ನನ್ನ ದುರ್ಗುಟ್ಕೊಂಡು ನೋಡ್ತಾವನ, ಅಲ್ಲಿ ಬೇರೆ ಕರಿತಾನ. ಏ ಯಾವನ ನೀನು? ನಾನು ಆ ಥರ ದುಡುಗಿ ಅಲ್ಲ, ಎದಕ್ಕಂಗ ಅಲ್ಲಿ ಕಿರಿಯೋದು? ಅಲ್ಲಿ ಮುರ್ದು ಬಿಡ್ತೀನಿ ಅಲ್ಲೂ.
ನಾನು ಪ್ರಕಾಶ, ಪ್ರಕಾಶ ಈ ಊರಿಗೆ ಹೀರೋ. ನಾನು ನೋಡ್ದಿರ ಹುಡ್ಗಿರಿಲ್ಲ, ನನ್ಗೆ ಇಷ್ಟಪಡ್ದಿರ ಹುಡ್ಗಿರಿಲ್ಲ, ನನ್ನನ್ನು ಇಷ್ಟಪಡ್ದಿರ ಹುಡ್ಗಿರಿಲ್ಲ. ಯಾರು ನೀನು ಹೊಸ ಗರ್ಲ್?
ವಾ, ಯಾವತ್ತಾರು ಒಂದಿನಕ್ಕಾರ ನಿನ್ ಮುಸುಡಿಯ ಕನ್ನಡಿಲಿ ನೋಡ್ಕೊಂಡಿದ್ದೇನ? ನೋಡ್ಕೊಂಡಿಲ್ಲ ಅಂದ್ರೆ ಹೋಗಿ ನೋಡ್ಕೋಗು. ಹಾ, ನಂಗೆ ಅಣ್ಣಂಗೇನಾರು ಈ ವಿಚಾರ ಗೊತ್ತಾಯ್ತು ಅನ್ಕೋಬೇಕು, ಅಲ್ಲ ಅಲ್ಲಿ ಮುರಿದು ಬಿಡ್ತಾನ. ಓ, ಬಂದಿರೋದು ನೋಡ, ಬಂದಿರೋದ ಹೆಂಗ್ ಹೇಳ್ಕೊ ಬಂದವನ. ಹಾ, ನಾನು ಪ್ರಕಾಶ ನೋಡ್ದಾರ ಹುಡ್ಗರಿಲ್ಲ ಹುಡ್ಗಿರಿಲ್ಲ ಅನ್ಕಂಡು. ಹಾ, ನಿನ್ ಮಕ ಒಂದ್ಕಿತ ಕನ್ನಡಿಯಾಗ ನೋಡ್ಕೋಗು ನೋಡ್ಕೋಗು.
ಅಲ್ಲ, ಇವ ಅಮ್ಮ ಬೇಕು ಬೇಕಂತ ಹೋಯ್ತಾವಳ, ಹೆಂಗ್ ರೇಗಿಸ್ತಾವಳ? ಇವ ಅಮ್ಮಂಗೆ ಮದುವೆ ಆಗಿದ್ದೆ, ಆಂಟಿಯೇ ಈಕಿ ಇರೋ ಆಂಟಿ ಅಂತಾನೆ ಅಂತೀನಿ. ಇವ ಅಮ್ಮಂಗ ಏನು ಚೆನ್ನಾಗದಳ ಅಂತ ಇದು ಮಾಡಿದ್ರೆ ನನಗೆ ಬೈತಾಳ ಇವ ಆಂಟಿ ಇರೋ ಇವಾಗ ಉರ್ಸೋದು ಅಂದ್ರೆ. ಓ, ನಾನೆಲ್ಲೋ ನಿನ್ನ ಹುಡುಗಿ ಅಂತ ತಪ್ಪಾಗಿ ತಿಳ್ಕೊಬಿಟ್ಟಿದ್ದೆ. ನೀನು ಆಂಟಿ, ನೀನು ಆಂಟಿ, ನೀನು ಆಂಟಿನೇ. Aunty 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 aunty.
ಏನ್ಲ ಪ್ರಕಾಶ ನೀನು? ಯಾವ ಜೊತೆಗೆ ಮಾತಾಡ್ಕೊಂಡು ನಿಂತಿಯಲ್ಲ, ಯಾವಳ್ಳ ಇವಳು? ಪುಟ್ಕೋಸಿ ಅಂಕಂಡಂಗ ಬಟ್ಟೆ ಹಾಕ ಬಂದವಳಲ್ಲ, ಇಂತವಳ ನೀನು ಮಾತಾಡ್ಕೊಂಡು ನಿಂತಿರೋದು? ಬಾ ಬಾ, ನಿನ್ಗೈತೆ ಅಟ್ಟಿಗ ಬಾಲ, ನಿಮ್ಮ ಅವ್ವಂಗೆ ಹೇಳ್ತೀನಿ ಬಾಲ.
ಅಯ್ಯೋ ಅಯ್ಯೋ, ಭೂಮಿ ಅಜ್ಜಿ, ಭೂಮಿ ಅಜ್ಜಿ, ಯಾಕ ಯಾಕ? ಆ ಅಮ್ಮ ಯಾರು ಅಂತ ಗೊತ್ತಿಲ್ಲ. ಆ ಅಮ್ಮಂಗೆ ಮದುವೆ ಆಗಿದ್ದಂತೆ ನಾನೇ ಕೈಯಮ್ಮನ ಮಾತಾಡಿಸ್ಲಿ? ಹ್ಞೂ, ಆ ಅಮ್ಮ ಏನೋ ಅಡ್ರೆಸ್ ಕೇಳ್ತಿಲ್ಲ, ಅದನ್ನ ಹೇಳ್ತಿದ್ದೆ, ಹಿಂಗೆಲ್ಲ ಹಿಂಗೆ ಹೋಗ್ಬೇಕು, ಹಿಂಗೆ ತಿರ್ಗಾಡ್ಬೇಕು ಅಂತೇಳಿ ವಾಕಿಂಗ್ ಮಾಡ್ತಾಳಂತ ಅಮ್ಮ ಕಣಮ್ಮ.
ಏ, ಈ ಊರವರೆಲ್ಲ ಸೇರ್ಕೊಂಡು ನನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತೀರಿ. ಹಾ, ಇವನ್ ಯಾವನ ಬರ್ತಾನ, ಚಂದೊಳ್ಳಿ ಚಲುವೆ ಅಂತಾನ, ಆಮ್ಯಾಗ ಆಂಟಿ ಅಂತಾನ. ನೀನ್ ನೋಡಿದ್ರ ಬಂದ್ಬಿಟ್ಟು ಆ ಪುಟ್ಕೋಸಿ ಹಾಕೊಂಡ್ರವಳು ಅಂತಿ. ಯಾಕ ಮೈ ತುಂಬ ಬಟ್ಟೆ ಹಾಕಿರೋದು ಕಾಣಿಸ್ತಿಲ್ಲ? ವಾ, ಬಾಯಿಗೆ ಬಂದಾಗೆಲ್ಲ ಮಾತಾಡಬಾರ್ದು ನೋಡಿಲ್ಲಿ. ಹ್ಞೂ, ತೊಡೆ ಕಚ್ಚ ಪ್ಯಾಂಟ್ ಹಾಕಿವ್ನಿ. ಹ್ಞೂ, ನನ್ನ ಪ್ಯಾಂಟ್ ಬಣ್ಣ ಇತ್ತೇನು? ನನ್ನ ಕಾಲು ಹೆಂಗದ, ನನ್ನ ಪ್ಯಾಂಟ್ ಬಣ್ಣ ಹೆಂಗದ, ಕಣ್ಣು ಕಾಣಕ್ಕಿಲ್ವೇ ಕೊಂಡು ಬಿಡದೆ.
ಓ, ನಂತವ English underestimate what is call kicking call I mind my thank you.
ಅಲ್ಲ, ಇವಮ್ಮ ಇಂಗ್ಲೀಷಾಗ ಏನಾರು ಬೋದ್ಲಾ? ಅದೇನೋ ಪುಲ್ಕಿ ಪುಲ್ಕಿ ಅನ್ಕೊಂಡು ಏನನ್ನೋ ಬೋದ್ಲಲ್ಲ, ಇಲ್ಲ ಕನ್ನಡನೇ ಡಬ್ ಮಾಡಿ ಇಂಗ್ಲೀಷಲ್ಲಿ ಬೋದ್ಲಾ? ಏನಂತ ಬೋದ್ಲಿ ಇವಮ್ಮ ನನ್ಗ? ಫಸ್ಟ್ ಈ ಬಟ್ಟೆ ಬಿಚ್ಚಾಕ್ಬತ್ತೀನಿ ಕಪ್ಪ. ಈ ಬಟ್ಟೆ ಹಾಕ ಬಂದಿರೋದ್ರಿಂದಲೇ ಇದು. ಹ್ಞೂ, ನೆಟ್ವಾಗ ಒಂದು ಸೀರೆ ಉಟ್ಕೊಬತ್ತೀನಿ. ನನ್ನ ಕರ್ಮ, ನಾನು ಸಣ್ಣ ಆಗಿ ರೀಲ್ಸ್ ಮಾಡಬೇಕು, ನಾನು ಪಾಪ್ಯುಲರ್ ಆಗ್ಬೇಕು ಅನ್ಕಂದ್ನಲ್ಲ, ನಾನು ಎಕಡೆ ತಕನ ಹೊಡ್ಕೋಬೇಕು. ಈ ಊರಾಗ ಅದುವೇ ನಾನು ಪಾಪ್ಯುಲರ್ ಆಗೋದು, ನನ್ನೇ ಪಾಪರ್ ಮಾಡ್ಬಿಡ್ತಾರೆ ಇಲ್ಲಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.